ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ಒಂದು multigrainmalt ಪೌಡರಿಂದ ಮನೆಯಲ್ಲೇ ಮಾಲ್ಟ್ನ ಯಾವ ಥರ ಪ್ರಿಪೇರ್ ಮಾಡಬೇಕು ಅಂತ ಹೇಳ್ತೀನಿ. ತುಂಬ ಜನ ಇದನ್ನು ನನ್ನ ಹತ್ರ ಕೇಳಿದರು, ಲೋಕಲಲ್ಲಿರ್ಬೋದು ಅಥವಾ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಜನ ಕೇಳ್ತಿದ್ರು. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಗ್ಲಾಸ್ ಮಾಲ್ಟನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಗ್ಲಾಸ್ ನೀರನ್ನ ತೊಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಗ್ಲಾಸ್ ನೀರು ಹಾಕಿಬಿಟ್ಟು ಅದಕ್ಕೆ 1.5ರಿಂದ 2 ಸ್ಪೂನಷ್ಟು ಮಾಲ್ಟ್ ಪೌಡರ್ನ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾಲ್ಟ್ ಪೌಡ್ರನ್ನ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ನೀರಾಗಿರಬೇಕು, ಇಷ್ಟೊಂದು ಗಟ್ಟಿ ಬೇಡ ಅಂತ ಅನಿಸಿದರೆ ನೀವು ಸ್ವಲ್ಪ ಮಾಲ್ಟ್ ಪೌಡರ್ ಒಂದೇ ಸ್ಪೂನ್ ಕೂಡ ಹಾಕ್ಕೋಬೋದು. ನೋಡಿ, ಇದನ್ನು ಒಂದು ಲಂಪ್ಸ್ ಇಲ್ಲದೆ ಇರೋ ಥರ ಈ ಥರ ಕಲಿಸ್ಕೋಬೇಕಾಗುತ್ತೆ. ಹಾಗೆ ಉಳಿದಿರೋಂಥ ಇನ್ನೂ ಅರ್ಧ ಗ್ಲಾಸ್ ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ನೀರನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಕಲಸಿ ಒಂದು ಸ್ಟವ್ ಮೇಲೆ ಇಟ್ಬಿಟ್ಟು ಕಾಯಿಸ್ಬೇಕಾಗುತ್ತೆ. ಇದನ್ನು ನಾವು ಸ್ವಲ್ಪನೂ ಕೈ ಬಿಡದೇ ಇರೋ ತಿರುಗಿಸ್ತಾ ಇರಬೇಕಾಗುತ್ತೆ. ನಾವೇನಾದರೂ ತಿರುಗಿಸೋದನ್ನು ಬಿಟ್ಬಿಟ್ರೆ ಮಾಲ್ಟ್ ಏನಾಗುತ್ತೆ, ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಒಂದು ಮಾಲ್ಟ್ನ ನಾವು ಈ ಥರ ತಿರುಗಿಸ್ತಾನೇ ಇರಬೇಕಾಗುತ್ತೆ. ಎಲ್ಲಿವರೆಗೂ ಅಂದರೆ ಅದು ಬಿಸಿ ಆಗಬೇಕು. ಬಿಸಿ ಆಗಿಬಿಟ್ಟು ಮೇಲ್ಗಡೆ ಒಂದು ಬಬಲ್ಸ್ ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಈ ಥರ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಇದರಲ್ಲಿ ಎಲ್ಲ ರೀತಿ ನಾನು ಕಾಳುಗಳನ್ನ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ತಿರುಗಿಸ್ತಾನೇ ಇರಿ. ಹೀಗೆ ಒಂದು 5 ನಿಮಿಷ ಮಾಲ್ಟನ್ನು ಸಿಮ್ಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕಾಗುತ್ತೆ. ಹಾಗೆ ಇದು ತುಂಬ ಬೇಗನೆ ಉಕ್ಕು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಫ್ಲೇಮ್ನ ನೋಡ್ಕೊಂಬಿಟ್ಟು ಕಡಿಮೆನೇ ಇಟ್ಕೊಂಡು ಕುದಿಸ್ಬೇಕಾಗುತ್ತೆ. ನೋಡಿ, ಈ ಥರ ಕುದಿ ಬಂದಮೇಲೆ ನಾನು ಇದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ನೀವು ಈ ಹಂತದಲ್ಲಿ ಬೇಕು ಅಂದರೆ ಬೆಲ್ಲನೂ ಹಾಕ್ಕೋಬೋದು. ನಾನು ಸ್ವಲ್ಪ ಉಪ್ಪು ಹಾಕಿ ಕುಡಿಯೋದ್ರಿಂದ ಉಪ್ಪಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಾಗುತ್ತೋ ನೋಡ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಆದಷ್ಟು ಸಣ್ಣ ಉಪ್ಪು ಬದಲು ಈ ಥರ ಕಲ್ಲುಪ್ಪನ್ನೇ ಯೂಸ್ ಮಾಡಿ, ಅದು ಆರೋಗ್ಯಕ್ಕೂ ತುಂಬ ಒಳ್ಳೆಯದಿರುತ್ತೆ. ಹಾಗೆ ಮಾಲ್ಟ್ ಕೂಡ ತುಂಬ ಒಳ್ಳೆಯದು ನಿಮ್ಮ ಆರೋಗ್ಯಕ್ಕೆ. ನಿಮ್ಮ ಮನೆಯಲ್ಲೇ ಸಿಗುವಂಥ ಕಾಳು ಮತ್ತು ಧಾನ್ಯಗಳನ್ನ ಯೂಸ್ ಮಾಡಿಕೊಂಡು ಈ ಥರ ಒಂದು ಮಾಲ್ಟನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ಹೆಲ್ತ್ ತುಂಬ ಇಂಪ್ರೂವ್ ಆಗುತ್ತೆ. ಹಾಗೆ ನಿಮ್ಮ ಹತ್ರ ಏನಾದರೂ ಮಾಲ್ಟ್ ಪೌಡರ್ ಅವೈಲಬಲ್ ಇಲ್ಲ ಅಥವಾ ಮಾಡ್ಕೊಳ್ಳೋಕೆ ಆಗಲ್ಲ ಅನ್ನೋರು, ನಾನಿಲ್ಲಿ ಒಂದು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಇದಕ್ಕೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ನೀವು ಬೇಕಾದರೆ ಆರ್ಡರ್ ಮಾಡ್ಬೋದು. ಈ ಒಂದು ಮಾಲ್ಟ್ ಪೌಡರ್ನ ನಾವು ಮನೆಯಲ್ಲೇ ಒಂದು 40 ಥರದ ಧಾನ್ಯಗಳನ್ನ ಬಳಸಿ ಮೊಳಕೆ ಬರೆಸಿ ಮನೆಯಲ್ಲೇ ಒಣಗಿಸಿ ಮಾಡಿರುವಂಥ ಮಾಲ್ಟ್ ಪೌಡರ್ ಆಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಹಾಗೆ ನಿಮಗೆ ಇದನ್ನೇ ಆರ್ಡರ್ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಹತ್ರ ಯಾವುದಾದ್ರೂ ಅವೈಲಬಲ್ ಇದ್ದರೆ ಈ ಒಂದು ಕನ್ಸಿಸ್ಟೆನ್ಸಿಲಿ ನೀವು ಮಾಡಿಕೊಂಡು ಪ್ರತಿದಿನ ಬೆಳಗ್ಗೆ ಟೀ ಅಥವಾ ಕಾಫಿ ಬದಲಾಗಿ ಇದನ್ನು ಕುಡಿಬೋದು. ಹಾಗೆ ಪ್ರತಿದಿನ ಎಲ್ಲೋ ಯಾವುದಕ್ಕೋ ದುಡ್ಡನ್ನು ಖರ್ಚು ಮಾಡ್ತಾ ಇರ್ತೀರ. ಈ ಒಂದು 500ರಿಂದ 600 ರೂಪಾಯಿ ಮಾಲ್ಟ್ ಪೌಡ್ರಿಗೆ ಯೋಚನೆ ಮಾಡೋ ಬದಲಾಗಿ ನಿಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೋಬೇಕು ಅಂದಾಗ ನಾವು ಈ ಥರದಕ್ಕೆಲ್ಲ ಇನ್ವೆಸ್ಟ್ ಮಾಡಲೇಬೇಕಾಗುತ್ತೆ. ನೋಡಿ, ಹೀಗೆ ಮನೇಲಿ ಒಂದೇ ಸಲ ಮಾಡಿಟ್ಕೊಂಡ್ಬಿಟ್ರೆ ಒಂದು 3ರಿಂದ 4 ತಿಂಗಳು ಇಡೀ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕುಡಿಬೋದು.
ಈ ಒಂದು ಕಾಫಿ ಟೀ ಎಲ್ಲ ಕುಡಿತೀವಲ್ವ, ಅದಕ್ಕೆ ಅಂತ ನಾವು ಎಷ್ಟು ಖರ್ಚು ಮಾಡ್ತೀವಿ ಅಂತ ಲೆಕ್ಕ ಹಾಕಿದರೆ ಅದರಲ್ಲಿ ಒಂದು 50% ಕೂಡ ಈ ಒಂದು ಮಾಲ್ಟ್ ಪ್ರಿಪೇರ್ ಮಾಡಲಿಕ್ಕೆ ಖರ್ಚಾಗಲ್ಲ. ಹಾಗೆ ಈ ಒಂದು ಜನ್ರೇಷನಲ್ಲಿ ನಮ್ಮ ಹೆಲ್ತ್ ಚೆನ್ನಾಗಿರಬೇಕು ಅಂದರೆ ಈ ಥರ ಒಂದು ಸಣ್ಣ ಸಣ್ಣ ಚೇಂಜಸ್ನ ಮಾಡ್ಕೊಳ್ಳೇಬೇಕಾಗುತ್ತೆ. ಇನ್ನೊಂದು ಏನು ಅಂದರೆ, ಈ ಮಾಲ್ಟ್ ಪ್ರಿಪೇರ್ ಮಾಡಿದ ಮೇಲೆ ಇದು ಬೇಗ ತಣ್ಣಗಾಗಲ್ಲ, ಹಾಗೇ ಬಿಸಿಯಾಗಿರುತ್ತೆ ಒಂದು ಅರ್ಧ ಗಂಟೆ ಬಿಟ್ರು ಅಂತ ತುಂಬ ಜನರು ಹೇಳ್ತಿರ್ತಾರೆ. ಹಾಗಾಗಿ ಮಾಲ್ಟ್ ಬೇಗ ತಣ್ಣಗಾಗಬೇಕು ಅಂದರೆ ಈ ಥರ ಒಂದು ಪ್ಲೇಟಲ್ಲಿ ಒಂದು 2 ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಅದರಲ್ಲಿ ಮಾಲ್ಟ್ ಮಾಡಿರೋವಂಥ ಪಾತ್ರೆನ ಇಟ್ಬಿಡಬೇಕು. ಇದರಿಂದ ಒಂದು 5ರಿಂದ 10 ನಿಮಿಷದಲ್ಲಿ ನಿಮ್ಮ ಮಾಲ್ಟು ತಣ್ಣಗಾಗಿರುತ್ತೆ. ಏನಾದರೂ ಅರ್ಜೆಂಟ್ ಇದ್ದರೂ ಕೂಡ ಬೇಗ ತಣ್ಣಗಾಗುತ್ತೆ, ಕುಡಿದ್ಬಿಟ್ಟು ಹೊರಡ್ಬೋದು. ಇದು ನಮ್ಮ ಅಜ್ಜಿ ಮಾಡ್ತಾ ಇರ್ತಾರೆ, ಹಾಗಾಗಿ ನಾನು ನೋಡಿಬಿಟ್ಟು ಮನೆಯಲ್ಲಿ ಯಾವಾಗಾದರೂ ಎಮರ್ಜೆನ್ಸಿ ಇದ್ದರೆ, ಅರ್ಜೆಂಟ್ ಇದ್ದರೆ ಇದೇ ಥರ ಮಾಡಿಕೊಂಡೇ ಹೋಗ್ಬಿಡ್ತೀವಿ. I think ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಜಸ್ಟ್ 10 ಮಿನಿಟ್ಸಲ್ಲೇ ಮಾಲ್ಟು ಗಟ್ಟಿ ಆಯಿತು, ಹಾಗೆ ತಣ್ಣ ಕೂಡ ಆಗಿದೆ. ನಿಮಗೆ ಮಾಲ್ಟ್ ಪೌಡರ್ ಅವೈಲಬಲ್ ಇಲ್ಲ ಅಂದರೆ ಈ ಒಂದು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋವಂಥ ನಂಬರ್ಗೆ ನೀವು ಕಾಲ್ ಅಥವಾ ವಾಟ್ಸಪ್ ಮಾಡಿ ಆರ್ಡರ್ ಮಾಡ್ಕೋಬಹುದು. ಇದೇ ರೀತಿಯ ಹೆಚ್ಚಿನ ರೆಸಿಪೀಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ಹೊಸ ರೆಸಿಪೀಸ್ ಏನಾದರೂ ಬೇಕು ಅಂದಾಗ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ಮಾಡ್ಬೋದು. ನಾನು ಖಂಡಿತವಾಗಿ ನನಗೆ ಗೊತ್ತಿರೋ ಅಂಥ ಎಲ್ಲ ರೆಸಿಪೀಸ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Thank you for watching. Thank you.